ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಹತ್ತೊಂಬತ್ತು ಐವತ್ತಾರರಲ್ಲಿ ಸ್ಥಾಪನೆಗೊಂಡ ಎಲ್ ಐ ಸಿಯು ಇಂದು ಅರವತ್ತೊಂಬತ್ತನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ಆಚರಿಸಿಕೊಳ್ಳುತ್ತಿದೆ. ಹೌದು ವೀಕ್ಷಕರೇ, ಹರಪನಹಳ್ಳಿ ಎಲ್ ಐ ಸಿ ಭಾರತೀಯ ಜೀವ ವಿಮಾ ನಿಗಮ ಹರಪನಹಳ್ಳಿ ಶಾಖೆ ಎಲ್ ಐ ಸಿ ಸ್ಥಾಪನೆಗೊಂಡು ಇಂದಿಗೆ ಅರವತ್ತೊಂಬತ್ತು ವರ್ಷ ತುಂಬಿದೆ. ಹಲವಾರು ಜನಪರ ಯೋಜನೆಗಳು, ಉತ್ತಮ ಪ್ರಾಡಕ್ಟ್ಗಳು ನೀಡುತ್ತಿದ್ದು, ಕೇಂದ್ರ ಸರ್ಕಾರದ ಬದ್ಧತೆಯನ್ನ ಒಳಗೊಂಡಿದೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಲ್ ಐ ಸಿ ಶಾಖಾ ವ್ಯವಸ್ಥಾಪಕರು H G Raj Rajesh sir, L I C ಸಂಸ್ಥೆಯಿಂದ ಸಂದಾಯವಾಗುವ ಒಂದೊಂದು ರೂಪಾಯಿ ಕೂಡ ದೇಶದ ಏಳಿಗೆಗೋಸ್ಕರ ಶ್ರಮಿಸುತ್ತಿದೆ. ಸಂಸ್ಥೆಯ ಗೋಲ್ಡನ್ ಫೌಂಡೇಶನ್ ವತಿಯಿಂದ ಸರ್ಕಾರಿ ಸೇವೆಗಾಗಿ, ಅದರಲ್ಲಿ ಪ್ರತಿನಿಧಿಗಳ ಮಕ್ಕಳಿಗೆ ಸ್ಕಾಲರ್ಶಿಪ್, ಬಡ ಮಕ್ಕಳಿಗೆ ಹೈಯರ್ ಎಜುಕೇಶನ್ಗೆ ಸಹಾಯ, ಮಂತ್ರಾಲಯದಲ್ಲಿ ದೊಡ್ಡ ವಾಟರ್ ಫಿಲ್ಟರ್ ನೀಡಿದೆ. ರಾಯಚೂರಲ್ಲಿ ಪೊಲೀಸ್ ಬ್ಯಾರಿಕೇಡ್ಗಳನ್ನು ನೀಡಿದೆ. ಹೊಸಪೇಟೆಯ ಒಂದು ಅನಾಥಾಶ್ರಮಕ್ಕೆ ಇಪ್ಪತ್ತೈದು ಲಕ್ಷ ರೂಗಳನ್ನು ನೀಡಿದೆ ಎಂದು ಹೇಳಿದರು. ಆರೋಗ್ಯ ರಕ್ಷಣೆಯ, ಕುಟುಂಬದ ರಕ್ಷಣೆಗೆ ಬದ್ಧತೆ ಕೊಡುವಂಥದ್ದು ಅದು ಎಲ್ ಐ ಸಿ ಆಗಿದೆ. ದೇಶಾದ್ಯಂತ ನಲವತ್ತು ಕೋಟಿ ಪಾಲಿಸಿದಾರರನ್ನ ಒಳಗೊಂಡಿದ್ದು ಅತಿ ವೇಗವಾಗಿ ಬೆಳವಣಿಗೆ ಹೊಂದುತ್ತಿದೆ. ರಾಜ್ಯ, ದೇಶ, ವಿದೇಶಗಳಲ್ಲಿ ಕೂಡ ಶಾಖೆಗಳನ್ನು ಹೊಂದಿದೆ. ಇದರ ಭಾಗವಾಗಿ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ನೀಡಿದ್ದು, ಭೀಮಾ ಸಖಿ ಎಂಬ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದು ಮಹಿಳಾ ಸಬಲೀಕರಣಕ್ಕೆ ಆದ್ಯತೆ ನೀಡಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಹದಿಮೂರು ಲಕ್ಷ ಜನರಿಗೆ ಉದ್ಯೋಗವನ್ನ ನೀಡಿದೆ. ಬೇಡಿದ್ದನ್ನು ಕೊಡುವಂತ ಸಂಸ್ಥೆ ಅಂದರೆ ಅದು ಎಲ್ ಐ ಸಿ ಎಂದು ಮನೆ ಮಾತಾಗಿದೆ. ಜನಪರ ಯೋಜನೆಗಳಿಗೆ ಸಹಾಯ ಮಾಡುವಂತಹ ಸಂಸ್ಥೆಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಎಡಿಬಿ ಕಾಲೇಜಿನ ಪ್ರಾಚಾರ್ಯರು doctor Siddalingamurthy sir, assistant manager Ajit Rai Reddy, ಅಭಿವೃದ್ಧಿ ಅಧಿಕಾರಿ ಮುಕ್ರಂ ಖಾಜಾ, ಆಡಳಿತಾಧಿಕಾರಿ ಕೆಎಚ್ ಬಸವರಾಜಪ್ಪ, ಘಟಕ ಹಿರಿಯ ಸಹಯೋ ಸಹೋದ್ಯೋಗಿ ಹನುಮಂತಪ್ಪ ಕೆ ನಾಗನಗೌಡ, ಶಾಖೆಯ ಲಿಯಾಪಿ ಅಧ್ಯಕ್ಷರಾದ ಎಂ ಈಶ್ವರಪ್ಪ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಭುರಾಜ್, ಸಿದ್ದರಾಮೇಶ್, ದೀಪು ಸರ್ ಮತ್ತು ಮಾಜಿ ಹಾಲಿ ಲಿಯಾಪಿ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ಸಾಲ್ಮೂರಳ್ಳಿ ಜೊತೆ ಬಿ ಸಲೀಂ ಸಾಬ್, ಹೊಂಬಳಗಟ್ಟಿ, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ಎಂಬತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಸರ್. ಹಾಗಾಗಿ ನಾನು ತುಂಬ ಕಾಯಿಸ್ಲಿಕ್ಕೆ ಇಷ್ಟಪಡಲ್ಲ.
ಆ, ಮೊದಲನೇದಾಗಿ ಆ, ಇಷ್ಟು ತನಕ ನನ್ನ ಪ್ರತಿನಿಧಿಗಳಿಗೆ ಎಲ್ಲರಿಗೂ ಮಾತಾಡಿದ್ದೆ ಸರ್. ನಾನು ಫಸ್ಟ್ ಆಫ್ ಆಲ್ ನನ್ನ ಪತ್ರಕರ್ತರಿಗೆ ನಾನು ಮಾತಾಡ್ತೀನಿ ಸರ್. ನಾನು ಫಸ್ಟ್ ನನ್ನ ಪತ್ರಕರ್ತರಿಗೆ ಯಾಕೆ ಮಾತಾಡ್ತೀನಿ ಅಂದರೆ, ನನ್ನ ಪ್ರತಿನಿಧಿಗಳೆಲ್ಲರಿಗೂ ಗೊತ್ತು ಎಲ್ ಐ ಸಿ ಬಗ್ಗೆ ಏನಿದೆ ಏನು ಅಂತ. ನೀವು ಮೀಡಿಯಾದವ್ರು ಬಂದಿದ್ದೀರಾ, ನೀವು ನಮ್ಮ ಜನಗಳಿಗೆ ತಿಳಿಸ್ಕೊಡಿ ಸರ್ ಫಸ್ಟ್ ಏನು ಅಂತ. ಪ್ರತಿ ಸಲ ನನ್ನ ಪ್ರತಿನಿಧಿಗಳಿಗೆ ನನ್ನ ಆಫೀಸ್ನಲ್ಲಿ ಎಲ್ಲರಿಗೂ ಬರ್ತಕ್ಕಂಥ common question, L I C ದುಡ್ಡು ಕಲೆಕ್ಟ್ ಮಾಡುತ್ತೆ, ಎಲ್ ಐ ಸಿ ಕಲೆಕ್ಟ್ ಮಾಡಿರೋ ದುಡ್ಡು ಎಲ್ಲಿ ಹೋಗುತ್ತೆ ಅಂತೇಳಿ. ನಾನು ಪತ್ರಕರ್ತರ ಮೂಲಕ ನಾನು ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಎಲ್ ಐ ಸಿಯಿಂದ ಕಲೆಕ್ಟ್ ಆಗ್ತಾ ಇದ್ದು ಒಂದು ರೂಪಾಯಿನೂ ಕೂಡ ನಾವೆಲ್ಲೂ ವೇಸ್ಟ್ ಮಾಡಲ್ಲ ಸರ್. ನಾವು ಓಡಾಡ್ತಿರ್ತಕ್ಕಂಥ ರಸ್ತೆ ನಮ್ಮ
ಪತ್ರಕರ್ತರು, ಆ, ನಾನು ಸ್ವಲ್ಪ ಸಾಧಕ ಪ್ರತಿನಿಧಿಗಳ ಬಗ್ಗೆ ಒಂದಿಷ್ಟು ಬರೆಯಕತ್ತಿದ್ದೆ. ಮೊನ್ನೆ ಬೆಂಗಳೂರಿಗೆ ಹೋದಾಗ ಒಬ್ಬರದ್ದು ಅತ್ಯಂತ ರೋಚಕ ಕತೆ ಕೇಳಿದೆ. ಏನು ಅಂತಂದ್ರೆ, ಅವರು ಪ್ರತಿನಿಧಿಗೆ ಒಬ್ಬರು ಬಂದು ಕ್ಯಾನ್ವಾಸ್ ಮಾಡಿ ಪಾಲಿಸಿ ಹೋಗಿದ್ರಂತೆ. ಅವಾಗ ಏನಾಯ್ತು, ಅವರು ಇಲ್ಲ ನಂದು ಬೋನಸ್ ಬರಲಿ ಬಂದ್ಮೇಲೆ ಕೊಡ್ತೀವಿ ಅಂದಾಗ ಒಟ್ಟು ಏಳು ಜನ ಪಾಲಿಸಿದ ಹಣನ ರೆಡಿ ಮಾಡಿ ಇಟ್ಕೊಂಡಿದ್ರಂತೆ. ನಾನು ಇಂಥ ದಿನ ಬರ್ತೀನಿ ಅಂತ ಹೇಳಿ ಏಜೆಂಟ್ರು, ಅವರು ಏಜೆಂಟ್ ಅವ್ರ ಹತ್ರ ಬರ್ಲಿಲ್ಲಂತೆ. ಕಡೆಗೆ ಏಳು ಜನರ ಪಾಲಿಸಿನ ಕಲೆಕ್ಟ್ ಮಾಡ್ಕೊಂಡು ಪ್ರತಿನಿಧಿ.
ನನ್ನ ಆತ್ಮೀಯ ಪ್ರತಿನಿಧಿ ಮಿತ್ರರೇ ಹಾಗೂ ನನ್ನ ಪತ್ರಿಕೆ ಮಾಧ್ಯಮದವರೇ, ವಿಮಾ ಸಪ್ತಾಹ ಸುಮಾರು ಏಳು ದಿನ ಆಚರಣೆ ಮಾಡಿದ್ವಿ. ಇದ್ರ ಬಗ್ಗೆ ನಮ್ಮ ಪ್ರಶಾಂತ್ ಅವರು ವಿವರವಾಗಿ ಹೇಳಿದ್ದಾರೆ. ಮತ್ತೆ ನಾನು ಮುಂದಿನ ಒಂದು ಪ್ಯಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ ಐ ಸಿ ಸಮುದ್ರ. ಎಲ್ ಐ ಸಿ ಎಷ್ಟು ಬಿಸ್ನೆಸ್ ಮಾಡಿದ್ರೆ ಕಡಿಮೆನೇ. ಈಗ ನಮ್ಮ ಸರ್ ಹೇಳ್ದಂಗ ನಲವತ್ತು ಕೋಟಿ ಮಾಡಿದ್ರೆ ಇನ್ನೂ ಎಂಬತ್ತು ಕೋಟಿ ಖಾಲಿ ಇದೆ. ಹಂಗಾಗಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಅಹ್, ಪ್ರತಿ ಮನೆ ಮನೆಯಲ್ಲಿ ಹೋಗಿ ಎಲ್ಲ ಪ್ರತಿನಿಧಿಗಳು ಅದನ್ನು ಸರ್ವೆ ಮಾಡಿ ಯಾರ ಪಾಲಿಸಿ ಇಲ್ಲ ಅವ್ರ ಮೇಲೆ ಫೋಕಸ್ ಮಾಡ್ಕೊಂತ ಅಲ್ಲಿ ಲೀಸ್ಟ್ ಮಾಡ್ಕೊಂಡ್ಬಿಟ್ಟು ಲೀಸ್ಟ್ ಮಾಡ್ಕೊಂಡ್ಬಿಟ್ಟು ಪ್ರತಿ ಸಲ ಕಂಡಾಗ ಒಂದ್ಸಲ ಹೇಳ್ಕೊಂತಾರೆ. ಅವಾಗ ಬಿಸ್ನೆಸ್ ತಂತಾನೆ ಬರುತ್ತೆ. ನಾವು ಯಾರು
ಸಿಕ್ಸ್ ಫಾರ್ಟಿ ಬಿಲಿಯನ್ ನಮ್ಮ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇದೆ. ಭಾರತೀಯ ಜೀವ ವಿಮಾ ನಿಗಮ ತನ್ನ ಕೇಂದ್ರ ಕಚೇರಿಯನ್ನ ನಮ್ಮ ಭಾರತ ದೇಶದ ವಾಣಿಜ್ಯ ರಾಜಧಾನಿಯಾಗಿರ್ತಕ್ಕಂಥ ಮುಂಬೈಯಲ್ಲಿ ಹೊಂದಿದೆ. ಅದೇ ರೀತಿಯಾಗಿ ಎಂಟು ವಲಯಗಳನ್ನ ಇಡೀ ಭಾರತದಾದ್ಯಂತ ಹೊಂದಿದೆ. ಪ್ರಮುಖವಾಗಿ ಮುಖ್ಯವಾಗಿರ್ತಕ್ಕಂಥ ನಗರಗಳಲ್ಲಿ ನಮ್ಮ ವಲಯಗಳಿದ್ದಾವೆ. ಡೆಲ್ಲಿ, ಚೆನ್ನೈ, ಮುಂಬೈ, ಹೈದರಾಬಾದ್, ಖಾನಾಪುರ್, ಕೋಲ್ಕತ್ತಾ, ಭೋಪಾಲ್, ಪಟ್ನಾ. ಈ ಎಂಟು ನಗರಗಳಲ್ಲಿ ನಮ್ಮ ವಲಯದ ಆಫೀಸ್ಗಳಿದ್ದಾವೆ. ಒಟ್ಟಾರೆಯಾಗಿ ಇಡೀ ಭಾರತದ
ನನ್ನ ಸಹ ಉದ್ಯೋಗಿಗಳೇ, ಎಲ್ಲ ಏಜೆಂಟ್ ಮಿತ್ರರೇ, ಡೆವಲಪ್ಮೆಂಟ್ ಆಫೀಸರ್ಗಳು, ಈ ದಿನ ನಾವು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ನಾವು ಸಮಾರೋಪ ಸಮಾರಂಭವನ್ನು ಈ ದಿನ ಆಚರಿಸ್ಕೊಳ್ತಾ ಇದ್ದೀವಿ. ಈ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ಮುಖ್ಯ ಗಣ್ಯರಿಗೆ ನಾನು ಈ ದಿನ ವಂದಿಸ್ತಾ, ಇಲ್ಲಿವರೆಗೆ ನಮ್ಮ ಕಾರ್ಯಕ್ರಮಗಳನ್ನು ನಡ್ಕೊಂತ ಬಂದ್ವಲ್ಲ, ಇವನ್ನ ಅಚ್ಚುಕಟ್ಟಾಗಿ ನಮ್ಮ ಶಾಖಾ ವತಿಯಿಂದ ನಾವು ನಡೆಸ್ಕೊಟ್ಟಿದ್ದೀವಿ. ನಮಗೆ ಆಕ್ಚುಲಿ ಟೈಮ್ ಇಲ್ಲ, ಬಹಳ ಕಡಿಮೆ ಅವಧಿಯಲ್ಲಿ ನಾವು ಇದನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡಿದ್ದೀವಿ.
ಸಿದ್ಧಲಿಂಗ ಸಿದ್ಧಲಿಂಗ ಸ್ವಾಮಿ ಸರ್ ಅವರೇ, ಆಮೇಲೆ ಮುಖ್ಯ ಪ್ರೆಸಿಡೆಂಟ್ ಆಫ್ the ಇದೆ ರಾಜೇಶ್ ಸರ್, ಆಮೇಲೆ ಎ ಐ ಅಧ್ಯಕ್ಷರಾದ ಹನುಮಂತಪ್ಪ ಸರ್, ಆಮೇಲೆ ಕ್ಲಿಯಾ ಅಧ್ಯಕ್ಷ, ಆಮೇಲೆ ಸಿರಿಯ ಆ, ಪ್ರತಿನಿಧಿಗಳಾದ ಹೇಮಣ್ಣ ಅವರೇ, ಮತ್ತು ಬಿ ಆರ್ ಪಿ ಅಧ್ಯಕ್ಷರಾದ ಆ, ನಾಗನಗೌಡ್ರೆ, ಆಮೇಲೆ ಈಶ್ವರಪ್ಪ ಅವರೇ, ನಮ್ಮ ಕೆ ಎಚ್ ಬಸವರಾಜ್ ಸರ್ ಅವರೇ.
ವಿಮಾ ನಿಗಮದ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ನಾವೇನು ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಪ್ತಾಹದ ಕೊನೆಯ ದಿನ ಸಮಾರೋಪ ಕಾರ್ಯಕ್ರಮ ನಿನ್ನೆ ನಡಿಬೇಕಾಗಿದ್ದು ರಜೆ ಇದ್ದು ತಾವು ಇವತ್ತು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಒಂದು ಸಮಾರೋಪ ಕಾರ್ಯಕ್ರಮದ ವೇದಿಕೆಯಲ್ಲಿ ನನ್ನ ಜೊತೆ ಆಸೀನರಾದಂತಹ ಅತ್ಯಂತ ಚಟುವಟಿಕೆಗಳು ಸ್ನೇಹಜೀವಿಯಾದಂತಹ ಸನ್ಮಾನ್ಯ ಶ್ರೀ ರಾಜೇಶ್ ಅವರೇ, ಶಾಖಾ ವ್ಯವಸ್ಥಾಪಕರು, ಜೊತೆಗೆ
ಅರವತ್ತೊಂಬನೇ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯ. ಈ ಒಂದು ಸಹಜವಾಗಿ ಈಗಾಗಲೇ ನಮ್ಮ ನಾಗನಗೌಡರು ಹೇಳಿದಾಗೆ ಪ್ರತಿ ವರ್ಷ ಎಲ್ ಐ ಸಿ ಒಂದು ಸಂಪ್ರದಾಯದಂತೆ ವಿಮಾ ಸಪ್ತಾಹವನ್ನು ಸೆಪ್ಟೆಂಬರ್ ಒಂದರಿಂದ ಏಳನೇ ತಾರೀಕುವರೆಗೆ ಆಚರಿಸುವಂಥದ್ದು ನಮ್ಮ ಒಂದು ಸಂಪ್ರದಾಯ. ಆ ನಿಟ್ಟಿನಲ್ಲಿ ಈ ಒಂದು ಸಮಾರೋಪ ಸಮಾರಂಭಕ್ಕೆ
ಸೆಪ್ಟೆಂಬರ್ ಒಂದನೇ ತಾರೀಕು ನಮ್ಮ ಕಾರ್ಪೊರೇಷನ್ ಸ್ಥಾಪನೆ ಆಯಿತು. ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಪ್ರತಿ ವರ್ಷ ಸೆಪ್ಟೆಂಬರ್ ಒಂದರಿಂದ ಏಳನೇ ತಾರೀಕು ನಾವು ವಿಮಾ ಸಪ್ತಾಹ ಅಂತ ಪ್ರೋಗ್ರಾಮ್ ಮಾಡ್ತೀವಿ. ಈ ವರ್ಷನೂ ಅದೇ ಥರ ಮಾಡಿದ್ವಿ. ಅದೇ ಥರ ಬೇರೆ ಬೇರೆ ದಿನ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿದ್ವಿ. ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ ಫಸ್ಟು ನಮ್ಮ ಮೊದಲನೇ ಕಸ್ಟಮರ್ ಆಗಿದ್ದ ಶ್ರೀ ಶೇಖರಪ್ಪ ಅವರು ಜ್ಯೋತಿ ಬೆಳಗಿಸಿ ಈ ವರ್ಷದ ವಿಮಾ ಸಪ್ತಾಹಕ್ಕೆ ಚಾಲನೆ ಕೊಟ್ಟರು. ಅದೇ ಸಂದರ್ಭದಲ್ಲಿ ನೆಕ್ಸ್ಟ್ ಇಯರ್ ರಿಟೈರ್ ಆಗ್ತಾ ಇರುವಂಥ ನಮ್ಮ ಶಿವಮೂರ್ತಿ ಸರ್, ಮಲ್ಲಿಕಾರ್ಜುನ ಗೌಡ ಸರ್.
ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು, ಆ ಹೃದಯಾಶೆ ಭಾಷೆ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ.
ವಿವಿ ಸಂಘದ ನಮ್ಮ ಹರಪನಹಳ್ಳಿ ಅಂಬ್ಲಿ ದೊಡ್ಡಬರ್ಮಪ್ಪ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಶ್ರೀಯುತ S M doctor Siddalingamurthy S M ಇವರು ತಮ್ಮೆಲ್ಲರ ಪರವಾಗಿ ಒಂದು ಈ ಒಂದು ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ತಾರೆ.
ಹಾಗೂ ನಮ್ಮ ಶಾಖೆಯ ಹಿರಿಯ ಸಹೋದ್ಯೋಗಿಗಳು, ನಮ್ಮ ಇನ್ಶೂರೆನ್ಸ್ ಎಂಪ್ಲಾಯಿ ಅಸೋಸಿಯೇಷನ್ ಘಟಕ
ಲೈಸೆನ್ಸ್ ಹೊಂದಿರತಕ್ಕಂಥವ್ರು ಅಂದ್ರೆ ನಾವು ಅದು ಎಲ್ ಐ ಸಿ ಏಜೆಂಟ್. ಇಂಥ ಅತ್ಯುತ್ತಮವಾದ ಸಂಸ್ಥೆಯಲ್ಲಿ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ಪ್ರತೀಕ. ಅದಕ್ಕೆ ತಕ್ಕಂತೆ ನಮ್ಮ ನಡವಳಿಕೆಗಳು ಒಂದೊಂದು ಸಂದರ್ಭದಲ್ಲಿ ಇರಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನೆಲ್ಲರೂ ಸೈಲೆಂಟ್ ಇಟ್ಕೊಳ್ರಿ ಕಾರ್ಯಕ್ರಮ ಮುಗಿಯೋವರೆಗೆ ಅಂತ ಹೇಳ್ತಾ ಆ, ಆ, ನನ್ನ ಮಾತು ಆರಂಭಿಸ್ತೇನೆ. ಎಲ್ಲರಿಗೂ ಶುಭ ಸಂಜೆಯ ನನ್ನ ನಮಸ್ಕಾರ.